ಸವ್ಯಸಾಚಿ ಸುದ್ದಿ ಜಾಲ ವಾರ್ತೆಗಳಿಗೆ ಸ್ವಾಗತ. ಸಂಘ ಮಿತ್ರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸಂಘದ ವತಿಯಿಂದ ದಿನಾಂಕ 13-9-2025ರಂದು 11 ಗಂಟೆಗೆ ಮಂಡ್ಯ ಹರ್ಡಿಕರ್ ಭವನದಲ್ಲಿ 8ನೇ ವರ್ಷದ ಸರ್ವ ಸದಸ್ಯರ ಸಾಮಾನ್ಯ ಸಭೆ ಏರ್ಪಡಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಯಮದೂರು YS Siddaraju, ನಿವೃತ್ತ ಜಿಲ್ಲಾ ಶಿಕ್ಷಣ ಸಂಯೋಜಕರಾದ ಶಿವಕುಮಾರ್, ಉಪಾಧ್ಯಕ್ಷರಾದ ಶಿವಲಿಂಗಯ್ಯ, ನಗರಸಭಾ ಸದಸ್ಯರಾದ ಶ್ರೀಧರ್ ಹಾಗೂ ಸದಸ್ಯರು ಹಾಜರಿದ್ದರು.
Dhammaṃ saraṇaṃ gacchāmi. Saṅghaṃ saraṇaṃ gacchāmi. Buddhaṃ saraṇaṃ gacchāmi.
ಇಂಥ ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮಾಡತಕ್ಕಂಥದ್ದು ಬಹಳ ಸಂತೋಷದಾಯಕ. ಇಲ್ಲಿ ಸುಮಾರು 500ಕ್ಕೂ ಹೆಚ್ಚು ಸದಸ್ಯರು ಈ ಸಂಘದಲ್ಲಿ ತಮ್ಮ ಸದಸ್ಯತ್ವ ನೋಂದಾಯಿಸಿಕೊಂಡು ಅಭಿವೃದ್ಧಿಯತ್ತ ಸಹಕಾರದೊಂದಿಗೆ ಮಾಡ್ತಾ ಇರ್ತಕ್ಕಂಥ ಬಹಳ ಸಂತೋಷಕರವಾದ ವಿಷಯವಾಗಿದ್ದು, ಈ ವಿಷಯದಲ್ಲಿ ಮಾನ್ಯ ಯಮನೂರು ಸಿದ್ದರಾಜರ ಪಾತ್ರ ಬಹಳ ಅತ್ಯುನ್ನತವಾಗಿರ್ತದೆ ಅಂತ ನಾನು ಭಾವನೆ ಮಾಡ್ತೇನೆ. ಜೊತೆಗೆ 2016ರಿಂದ ಇರ್ತಕ್ಕಂಥ ಗೌರವಾನ್ವಿತ ನಿರ್ದೇಶಕರು ಕೂಡ ಇವರಿಗೆ ಸಹಕಾರವನ್ನು ಕೊಡ್ತಾ ಈ ಒಂದು ಸಂಘಮಿತ್ರ ಕೋಆಪರೇಟಿವ್ ಸೊಸೈಟಿ ಉಚ್ಛ್ರಾಯ ಸ್ಥಿತಿಗೆ ತಲುಪಲಿ ಅಂತ ನಾನು ಆಶಿಸ್ತಾ, ಜೊತೆಗೆ ಈ ಸಂಘದಲ್ಲಿ ತಗೊಂಡಿರ್ತಕ್ಕಂಥ ಲೋನ್ಗಳೇನಿದೆ, ಸಾಲಗಳೇನಿದೆ, ಆ ಸಾಲಗಳನ್ನು ಕಾಲ ಮಿತಿ ಅವಧಿಯಲ್ಲಿ ತಾವು ತಗೊಂಡಿರ್ತಕ್ಕಂಥವರು ಅದನ್ನು ತೀರಿಸೋದಾದರೆ ಈ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇನ್ನು ಮುಂದಕ್ಕೆ ಉತ್ತಮ ಸ್ಥಿತಿಯಲ್ಲಿ ಇರ್ತದೆ ಅಂತ ಹೇಳಿ ತಾವೆಲ್ಲರೂ ಕೂಡ ಏನೆಲ್ಲ ಇವತ್ತು ದಿನ ಕೋಆಪರೇಟಿವ್ ಸೊಸೈಟಿಯ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಗೆ ಆಗಮಿಸಿರ್ತಕ್ಕಂಥ ಮತ್ತು ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಇದರ ಅಧ್ಯಕ್ಷರು ಹಾಗೂ ರೂವಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಯಮನೂರು ಸಿದ್ದರಾಜ್ ಅವರೇ, ಹಾಗೆ ಹಿರಿಯರು, ಸಂಘಮಿತ್ರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ 2016ರಿಂದ ಸಹಕಾರವನ್ನು ಕೊಡ್ತಾ ಬಂದಿರತಕ್ಕಂಥ ಚಿಕ್ಕರಸಿನಕೆರೆಯ ಶಿವಲಿಂಗನವರೇ, ನಗರಸಭಾ ಸದಸ್ಯರು ಹಾಗೂ ಖ್ಯಾತ ಗಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀಧರ್ ಅವರೇ, ಸ್ವಾಮಿ ವಿವೇಕಾನಂದರವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನಿರ್ದೇಶಕರೇ, ಈ ಕೋಪರೇಟಿವ್ ಸೊಸೈಟಿಯ ಸರ್ವ ಸದಸ್ಯ ಬಂಧುಗಳೇ, ಸುಮಾರು 7ನೇ ವರ್ಷದ ಮುಗಿಸಿ 8ನೇ ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥ ಸಂಘಮಿತ್ರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಇಡೀ ಖರ್ಚು ವೆಚ್ಚದ ವಿವರಣೆಯನ್ನು ನೋಡಿದಾಗ ಬಹಳ ಸಂತೋಷ ಆಯಿತು. ಸುಮಾರು 17 ಲಕ್ಷ ಮೀರಿ ವಹಿವಾಟನ್ನು ಮಾಡಿರ್ತಕ್ಕಂಥ ಈ ಒಂದು ಸಂಘಮಿತ್ರ ಸೊಸೈಟಿಯು ಕೂಡ ಬಹಳ ಉಚ್ಚರಾಯ ಸ್ಥಿತಿಗೆ ಇನ್ನು ಮುಂದಿನ ದಿನಗಳಲ್ಲಿ ತಲುಪುತ್ತದೆ ಅಂತ ಒಂದು ಮನೋಭಾವನೆ ನನಗೆ ಅನಿಸುತ್ತದೆ. ಮಾನ್ಯ ಅಧ್ಯಕ್ಷರು ಆಗಿರ್ತಕ್ಕಂಥ ಯಮೂರು ಸಿದ್ದರಾಜ್ ಸರ್ ಅವರು. ನಮಸ್ತೆ.
ಯಾವ ಸಂಘದಲ್ಲೂ ಕೂಡ ಇಷ್ಟು ಬಡ್ಡಿ ಕೊಡ್ತಾ ಇಲ್ಲ. ಈಗ 60 ವರ್ಷ ಒಳಪಟ್ಟಿದ್ರೆ ಒಬ್ಬ ವ್ಯಕ್ತಿ, ಒಬ್ಬ ಷೇರುದಾರ, ಅವ್ರಿಗೆ 11.5% ಕೊಡ್ತೀವಿ ನಾವು.
ಎಲ್ರಿಗೂ ಧನ್ಯವಾದಗಳು.